Morning to all. ಇವತ್ತು ನಾವು mental ability part 1 to part 10 ತನಕ ಮಾಡ್ತಾ ಇದ್ದೇವೆ. ಇಲ್ಲಿ ನಾವು ಫಸ್ಟ್ ಪಾರ್ಟ್ ಏನಪ್ಪ ಅಂತಂದರೆ odd man out. 3 figure are same and 1 figure is different. ಅರ್ಥ ಆಯ್ತಾ? ಈಗ ನಾವು ಫಸ್ಟ್ ಒನ್ ಏನು ನೋಡಬೇಕಪ್ಪ ಅಂತಂದರೆ, ಫಸ್ಟ್ ಒನ್ ಇಲ್ಲಿ ನೋಡಿ, ಕೆಳಗಡೆ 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 ಸರ್ಕಲ್ ಥರ ಇದಿದೆ, ಶೇಪ್ ಇದೆ. ಇಲ್ಲಿ ಟ್ರಯಾಂಗಲ್ ಇದೆ, ಇಲ್ಲಿ ಅದೇ ಥರ ಶೇಪ್ ಇದೆ, ಸರ್ಕಲ್ ಥರ. ಇದು ಸಹ ಸರ್ಕಲ್ ಥರನೇ ಶೇಪ್ ಇದೆ, ಅದು ಇದಾಗಿದೆ. ಇಲ್ಲಿ ಕೆಳಗೆ ಮಾತ್ರ ಸರ್ಕಲ್ ಥರ ಶೇಪ್ ಇದೆ, ಆದರೆ ಬಿ ಎಲ್ ನೋಡಿ ಡಿಫ್ರೆಂಟ್ ಆಗಿದೆ. ಟ್ರಯಾಂಗಲ್ ಇದೆ ಅಲ್ವಾ, ಟ್ರಯಾಂಗಲ್ ಇದೆ. ಅದಕ್ಕೆ ನಾವು ಬಿ ತೆಗಿತೀವಿ. ಅರ್ಥ ಆಯ್ತಾ? ಅದಕ್ಕೆ ನಾವು ಬಿ ತೆಗಿತೀವಿ. ಈಗ OMR ಶೀಟಿಗೆ ಬಿ ತುಂಬೋಣ. ಈ ಥರ ತುಂಬಬೇಕು,
ಬೇಡ.
ಆಯಿತಾ? ಈಗ ಸೆಕೆಂಡ್ ಒನ್ ನೋಡೋಣ. ಇಲ್ಲಿ ಹೊರಗಡೆ ಬಾಕ್ಸ್ ಇದೆ, ಒಳಗಡೆ ಟ್ರಯಾಂಗಲ್ ಇದೆ. ಬಾಕ್ಸ್ ಸೈಡ್ 4 ಸೈಡ್ಸ್ ಇದೆ, 3 ಸೈಡ್ಸ್ ಇದೆ. ಇಲ್ಲಿ 3 ಸೈಡ್ಸ್ ಇದೆ, ಇಲ್ಲಿ 4 ಸೈಡ್ಸ್ ಇದೆ, ಇಲ್ಲಿ 5 ಸೈಡ್ಸ್ ಇದೆ, ಇಲ್ಲಿ 4 ಸೈಡ್ಸ್ ಇದೆ, ಇಲ್ಲಿ 6 ಸೈಡ್ಸ್ ಇದೆ, ಇಲ್ಲಿ 5 ಸೈಡ್ಸ್ ಇದೆ. ಅರ್ಥ ಆಯ್ತಾ? ಇಲ್ಲಿ ಎಷ್ಟಿದೆ? 4 ಇದೆ, ಇಲ್ಲಿ 3 ಇದೆ. 3 4 4 3 4 5 and 6 5. ಇಲ್ಲೇನಪ್ಪ ಆಗಿದೆ ಅಂತಂದರೆ, ಇಲ್ಲಿ 3 4 ಅಂದರೆ ಕಡಿಮೆಯಿಂದ ಜಾಸ್ತಿ ಆಗಿದೆ. ಇಲ್ಲಿ ಜಾಸ್ತಿಯಿಂದ ಸಾರಿ ಕಡಿಮೆಯಿಂದ ಜಾಸ್ತಿ ಆಗಿದೆ, ಆಯಿತಾ? ಇಲ್ಲೂ ಸಹ ಕಡಿಮೆಯಿಂದ ಜಾಸ್ತಿ ಆಗಿದೆ. ಇಲ್ಲಿ ನೋಡಿ ಜಾಸ್ತಿಯಿಂದ ಕಡಿಮೆ ಆಗಿದೆ, ಅದಕ್ಕೆ ಬಿ ತೆಗಿತೀವಿ. ಅರ್ಥ ಆಯ್ತಾ? ಅದಕ್ಕೆ ಬಿ ಆನ್ಸರ್ ಬರುತ್ತೆ. ನೆಕ್ಸ್ಟ್ ಥರ್ಡ್ ಒನ್ ನೋಡೋಣ. ಇಲ್ಲಿ ಈ ಥರ ಒಂದು ಶೇಪ್ ಇದೆ, ಇಲ್ಲಿ ಈ ಥರ ಒಂದು ಶೇಪ್ ಇದೆ, ಆಯಿತಾ? ಇಲ್ಲಿ ಹೊರಗಡೆ ಎರಡು ತುದಿಗೆ ಅಪೋಸಿಟ್ ಸೈಡ್ಸಲ್ಲಿ ಇದು ಸರ್ಕಲ್ ಇದೆ ಅಟ್ಯಾಚ್ ಆಗಿ. ಇಲ್ಲೂ ಸಹ ಈ ಕಡೆ ಇದೆ, ಓಕೆ. ಆದರೆ ಇವೆರಡು ಹೊರಗಿದೆ, ಇವೆರಡು ಹೊರಗಿದೆ, ಇವೆರಡು ಹೊರಗಿದೆ. ಇದು ಒಂದು ಹೊರಗಿದೆ, ಒಂದು ಒಳಗಿದೆ. ಅದಕ್ಕೆ ನಾವು ಸಿ ಅನ್ನು ತೆಗಿಬೇಕು. ಅರ್ಥ ಆಯ್ತಾ? ನೆಕ್ಸ್ಟ್ ಫೋರ್ತ್ ಒನ್ ನೋಡೋಣ. ಇದು ನಿಮಗೆ ಅರ್ಥ ಆಯ್ತು ಅಂತ ಅನ್ಕೊಂತೀನಿ. ನೆಕ್ಸ್ಟ್ ಇದು ಮಾಡೋಣ. ಇಲ್ಲಿ ನೋಡಿ, ಈ ಥರ ಒಂದು ಸೈಡ್ಸ್ ಇದೆ, ಬಿ ಅಂತ ಇದೆ. ಅಲ್ಲಿ ಒಂದು ಸ್ಟ್ರೈಟ್ ಇದೆ, ಆಮೇಲೆ ಇನ್ನೊಂದು ಕರ್ವ್ ಇದೆ, ಆಯಿತಾ? ಇಲ್ಲೂ ಸಹ ಒಂದು ಸ್ಟ್ರೈಟು, ಒಂದು ಕರ್ವು. ಇಲ್ಲಿ ಅಷ್ಟು ಕರ್ವ್ ಆಗಿದೆ, ಆದರೆ ಇಲ್ಲಿ ಮಾತ್ರ ಫುಲ್ ಸ್ಟ್ರೈಟ್ ಇದೆ. ಅದಕ್ಕೆ ನಾವು ಸಿ ತೆಗಿಬೇಕು. ಒಬ್ಬೊಬ್ಬರು ಡಿ ಹಾಕ್ತೀರಾ, ಅದು ಮಿಸ್ಟೇಕ್ ಆಗುತ್ತೆ, ಡಿ ಬರಲ್ಲ. ಯಾಕಂದರೆ ಮೂರು ಸಹ ಕರ್ವ್ ಇದೆ, ಇದೊಂದು ಮಾತ್ರ ಕರ್ವ್ ಇಲ್ಲ. ಅದಕ್ಕೆ ನಾವು ಸಿಯನ್ನು ತೆಗಿತೀವಿ. ಈಗ next similarity figure part 2 ಮಾಡ್ತಾ ಇದ್ದೇವೆ.
ಫಸ್ಟ್ ಒನ್ ನೋಡೋಣ. ಈ ಫಿಗರ್ನ ಇಲ್ಲೆಲ್ಲರೂ ಇದೆನಾ ಅಂತ ಹೇಳಿ ಹುಡುಕ್ಬೇಕು, ಅರ್ಥ ಆಯ್ತಾ? ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಟ್ರಯಾಂಗಲ್ ಥರ ಇದೆ, ಅದು ಶೇಡ್ ಆಗಿದೆ. ಇಲ್ಲಿ ಈ ಥರ ಟ್ರಯಾಂಗಲ್ ಥರ ಇಲ್ಲಿ ಇದಿಲ್ಲ, ಅದಕ್ಕೆ ಎ ತೆಗೆಯೋಣ. ಇಲ್ಲಿ ಟ್ರಯಾಂಗಲ್ ಥರ ಇಲ್ಲ, ಇದು ಸಹ ಟ್ರಯಾಂಗಲ್ ಥರ ಮೇಲಿಲ್ಲ. ಉಳಿದಿದ್ದೆ ಅದು ಬಿ ಇದೆ, ಅದು ಸೇಮ್ ಫಿಗರ್ ಆಗಿದೆ, ಅದಕ್ಕೆ ನಾವು ಬಿ ಅನ್ನು ತೆಗಿಬೇಕು, ಅರ್ಥ ಆಯ್ತಾ? ನೆಕ್ಸ್ಟ್ ಈ ಥರ ಫಿಗರ್ ಎಲ್ಲಿದೆ? ಇಲ್ಲಿ ನೋಡಿ, ಈ ಥರ ಫಸ್ಟ್ ಹುಡ್ಕೋಣ. ಇಲ್ಲಿ ಆ ಥರ ಇಲ್ಲ, ಅದಕ್ಕೆ ಎ ತಗೊಂಡೆ. ಈ ಥರ ಸೇಮ್ ಸೇಮ್ ಇದೇ ಥರ ಇಲ್ಲ, ಅದಕ್ಕೆ ಇದು ತೆಗೆಯೋಣ. ಈಗ ಓಕೆ, ಇದು ಓಕೆ. ಆಮೇಲೆ ಈ ಥರ ಅಡ್ಡಗೆರೆ ಇದೆ, ಅಡ್ಡಗೆರೆ ಇದೆ. ನೆಕ್ಸ್ಟ್ ಇಂಟು ಥರ ಶೇಪ್ ಇರಬೇಕು. ಇಂಟು ಥರ ಶೇಪ್ ಇದೆ, ಇಂಟು ಥರ ಶೇಪ್ ಇದೆ. ಓಕೆ, ಈ ಥರ ಇದೆ, ಈಗ ಈ ಥರ ಇದೆ. ಆದರೆ ಇಷ್ಟು ದೊಡ್ಡದಾಗಿ ಹೀಗಿದೆ, ಅಲ್ಲಿರೋದು ಈ ಥರ, ಈ ಥರ ಇಲ್ಲಿಲ್ಲ. ಹಾಗಾಗಿ ಸಿ ತೆಗೆಯೋಣ. ಉಳಿದಿದ್ದು ಯಾವುದು? ಡಿ ಇದೆ, ಅದಕ್ಕೆ ಡಿ ಒಂದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಸೆವೆಂತ್ ಒಂದು ಈ ಥರ ಈ ಫಿಗರ್ ಎಲ್ಲಿದೆ? ಈ ಥರ ಒಂದು ಟ್ರಯಾಂಗಲ್ ಇರಬೇಕು. ಒಳ ಇದು ಇದೆ, ಆದರೆ ಒಂದು ಸೈಡ್ ಇದಾಗ್ಬಿಟ್ಟಿದೆ, ಅದಕ್ಕೆ ಎ ತೆಗಿಬೇಕು. ಇಲ್ಲಿ ಆಲ್ ಸೈಡ್ಸ್ ಇದೆ, ಓಕೆ. ಇಲ್ಲಿ ಇಲ್ಲ, ಇಲ್ಲಿ ಇದಾಗ್ಬಿಟ್ಟಿದೆ, ಅದಕ್ಕೆ ಬರಲ್ಲ. ಒಂದು ಉಳಿದಿದ್ದು ಯಾವುದು? ಬಿ ಒಂದೇ ಇದೆ, ಅದಕ್ಕೆ ಬಿ ತೆಗಿಬೇಕು. ನೆಕ್ಸ್ಟ್ ಏಯ್ತ್ ಒನ್, ಇಲ್ಲಿ ನೋಡಿ ಒಂದು ಸರ್ಕಲ್ ಇದೆ, ಕೆಳಗೆ ಹೀಗಿದೆ. ಅದೇ ಥರ ಇಲ್ಲಿ ನೋಡ್ಕೊಳ್ಳೋಣ. ಫಸ್ಟು ಒಂದು ಸರ್ಕಲ್ ಇದೆ, ಓಕೆ. ಇಲ್ಲಿ ಶೇಡ್ ಆಗಿದೆ, ಅದಕ್ಕೆ ಬರಲ್ಲ. ಇಲ್ಲಿ ಇದಾಗಿದೆ, ಇಲ್ಲಿ ಮೇಲ್ಪಾಣ ಹೋಗ್ಬಿಟ್ಟಿದೆ, ಅದಕ್ಕೆ ಬರಲ್ಲ. ಇಲ್ಲಿ ಕರೆಕ್ಟ್ ಇದೆ. ನೆಕ್ಸ್ಟ್ ಇಲ್ಲಿ ಏನಾಗಬೇಕು? ಡೈಮಂಡ್ ಇರಬೇಕು. ಇಲ್ಲಿ ಇಲ್ಲಿ ಡೈಮಂಡ್ ಇದೆ, ಓಕೆ. ಇಲ್ಲಿ ಡೈಮಂಡ್ ಇದೆ, ಓಕೆ. ಆದರೆ ಇಲ್ಲಿ ಶೇಡ್ ಇರಬೇಕು. ಇಲ್ಲಿ ಶೇಡ್ ಇಲ್ಲ, ಡೈಮಂಡ್ ಇದೆ, ಅದಕ್ಕೆ ಬಿ ತೆಗೆಯೋಣ. ಉಳಿದಿದ್ದು ಯಾವುದು? ಡಿ ಒಂದೇ, ಅದಕ್ಕೆ ಡಿ ಬರುತ್ತೆ. ಇದು ಸಿಮಿಲಾರಿಟಿ ಫಿಗರ್. ಇದು part 3, complete the incomplete figure ಅಂಥೇಳಿ. ಇದನ್ನು ನಾವು part 1 complete the incomplete figure part 1 part 3 ನಾವು ಮಾಡ್ತಾ ಇರೋದು ಪಾರ್ಟ್ 3. ಅದರಲ್ಲಿ part 1 complete the incomplete figure. ಈಗ ನೋಡಿ, ಇದನ್ನು ನಾವು ಕಂಪ್ಲೀಟ್ ಮಾಡಬೇಕು, ಈ ಥರ ಮಾಡಬೇಕು. ಯಾಕಂದರೆ ಈ ಶೇಪು ಈ ಶೇಪು ಮಿರರ್ ಇಮೇಜ್ ಥರ ಆಯಿತು ಅಲ್ವಾ? ಆಮೇಲೆ ಈ ಥರ ಇದೆ, ಅದನ್ನು ಮಿರರ್ ಇಮೇಜ್ ಮಾಡ್ಕೊಳೋಣ. ಮಿರರ್ ಇಮೇಜ್ ಮಾಡಿದಾಗ ಈ ಆನ್ಸರ್ ಅಂದರೆ ಈ ಉತ್ತರ ಎಲ್ಲಿದೆ? ಇಲ್ಲಿದೆ. ಆದರೆ ಇಲ್ಲಿ ಎಕ್ಸ್ಟ್ರಾ ಲೈನ್ ಬಂದಿದೆ, ಅದಕ್ಕೆ ಎ ಬರಲ್ಲ, ಓಕೆ. ಆದರೆ ಇದಂತೂ ಬರೋದೇ ಇಲ್ಲ, ಈ ಥರ ಲೈನೇ ಇಲ್ಲ ಅದು, ಅದಕ್ಕೆ ಬರಲ್ಲ. ಇಲ್ಲಿ ಈ ಕಡೆ ಸೈಡ್ ಇದೆ, ನಾವು ಮಾಡ್ತಾ ಇರೋದು ಈ ಕಡೆ ಸೈಡ್, ಈ ಕಡೆ ಸೈಡಲ್ಲ, ಅದಕ್ಕೆ ಡಿ ಬರಲ್ಲ. ಉಳಿದಿದ್ದು ಒಂದೇ ಬಿ, ಹಾಗಾಗಿ ಬಿ ಒನ್ is answer. ಈಗ ನೆಕ್ಸ್ಟ್ ಒನ್ ಮಾಡೋಣ. ಇಲ್ಲಿ ನೋಡಿ, ಈ ಥರ ಕಂಪ್ಲೀಟ್ ಮಾಡಬೇಕು. ಇಂಟು ಶೇಪ್ ಅಂದರೆ ಈ ಥರ ಕಂಪ್ಲೀಟ್ ಮಾಡಬೇಕು.
ಆಯಿತಾ? ಹೀಗಿದೆ, ಹಿಂಗೆ ಮಾಡಬೇಕು, ಹಿಂಗೆ ಮಾಡಿ. ಹಾಂ, ಈಗ ಕಂಪ್ಲೀಟ್ ಆಯಿತು. ಈ ಆನ್ಸರ್ ಎಲ್ಲಿದೆ ಅಂತ ನೋಡಬೇಕು. ಇಲ್ಲಿ ಈ ಕಡೆ ಸೈಡ್ ಇದೆ, ಬರೋದಿಲ್ಲ. ಇಲ್ಲಿ ಈ ಕಡೆ ಸೈಡ್ ಇದೆ, ಓಕೆ. ಆದರೆ ಏನಾಗಿದೆಪ್ಪ ಅಂತಂದರೆ ಈ ಲೈನ್ ಮಿಸ್ ಆಗಿದೆ. ಒಬ್ಬೊಬ್ಬರು ಇದಾಕ್ಬಿಡ್ತಾರೆ, ಅದಕ್ಕೆ ಇದು ತಪ್ಪಾಗುತ್ತೆ. ಇದು ಓಕೆ. ಆದರೆ ಇಲ್ಲೇನಾಗಬೇಕು, ಈ ಟ್ರಯಾಂಗಲ್ ಇದೆಯಲ್ಲ ಅದು ಇಲ್ಲೇ ಬರಬೇಕು, ಇಲ್ಲೇ ಬರಬೇಕು, ಅದು ಮೇಲೆ ಹೋಗ್ಬಿಟ್ಟಿದೆ, ಅದಕ್ಕೆ ಬಿ ತಪ್ಪಾಗುತ್ತೆ. ಇಲ್ಲಿ ಒಂದು ಸ್ವಲ್ಪ ಇದು ಇದಾಗಿದೆ, ಕಟ್ಟಾಗಿದೆ. ಇಲ್ಲೇನಾದ್ರು ಕಟ್ಟಾಗಿದೆನಾ? ಇಲ್ಲ, ಅದಕ್ಕೆ ಟಿ ಬರಲ್ಲ. ಉಳಿದಿದ್ದು ಸಿ ಆಪ್ಷನ್ನು. ಹಾಗಾಗಿ C is one is a answer correct ಆಗುತ್ತೆ ಉತ್ತರ. ಅದಕ್ಕೆ ಸಿ ತೆಗಿಬೇಕು. ನೆಕ್ಸ್ಟ್ ಇದನ್ನು ಕಂಪ್ಲೀಟ್ ಮಾಡೋಣ. 11th ಒಂದು ಇಲ್ಲಿ ಶೇಡ್ ಆಗಿದೆ, ಅದಕ್ಕೆ ಇಲ್ಲೂ ನಾವು ಶೇಡ್ ಮಾಡಬೇಕು, ಇಂಟು ಹಾಕ್ಕೋಬೇಕು ಈ ಥರ. ಇಲ್ಲೂ ಶೇಡ್ ಆಗಿದ್ರೆ ಇಲ್ಲೂ ಶೇಡ್ ಮಾಡಬೇಕು. ಇಲ್ಲಿ ಆಯಿತಾ? ಈ ಥರ ಫಿಗರ್ ಎಲ್ಲಿದೆ ಅಂದರೆ ಈ ಫಿಗರ್ ಎಲ್ಲಿದೆ ಹುಡುಕಿ, ಎಲ್ಲಿದೆ? ಇಲ್ಲಿ ಈ ಕಡೆ ಇರಬೇಕು, ಇಲ್ಲಿ ಈ ಕಡೆ, ಅದಕ್ಕೆ ಎ ಬರಲ್ಲ. ಓಕೆ, ಇಲ್ಲ ಓಕೆ, ಆದರೆ ಇಲ್ಲಿ ಇಲ್ಲ, ಅದಕ್ಕೆ ಬಿ ಬರಲ್ಲ, ಸಾರಿ ಡಿ ಬರಲ್ಲ. ಈ ಕಡೆ ಇದೆ, ಈ ಕಡೆ ಇದೆ, ಈ ಕಡೆ ಇದೆ, ಹೀಗೆ ಹೀಗೆ, ಸಾರಿ ಹೀಗೆ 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 ಇದೆ. ಆದರೆ ಇಲ್ಲಿ ಲೈನ್ ಮಿಸ್ ಆಗಿದೆ, ಅದಕ್ಕೆ ಸಿ ಬರಲ್ಲ. ಒಬ್ಬೊಬ್ರು ಸಿ ಹಾಕ್ಬಿಡ್ತೀರ, ಮೊದಲೇ ಕಾಣಿದ ಹಾಗೆ ಸಿ ಹಾಕ್ಬಿಡ್ತೀರ, ಅದು ಸಿ ತಪ್ಪಾಗುತ್ತೆ, ಬಿ ಬರುತ್ತೆ. ಅದಾ ಬಿ ಬರುತ್ತೆ, ಯಾಕಂದರೆ ಇಲ್ಲಿ ಲೈನ್ ಕಟ್ಟಾಗ್ಬಿಟ್ಟಿದೆ. ಇಲ್ಲಿ ಲೈನ್ ಕಟ್ಟಾಗಿಲ್ಲ, ನೀಟಾಗಿ ಹೇಗೆ ಚಿತ್ರ ಇದೆಯೋ ಆ ಚಿತ್ರ ಇಲ್ಲಿ ಇದೆ, ಅದಕ್ಕೆ ಬಿ ಬರುತ್ತೆ. ಸಿ ಯಾಕೆ ಬರಲ್ಲ ಅಂದರೆ ಇಲ್ಲೊಂದು ಲೈನ್ ಮಿಸ್ ಆಗಿದೆ, ಅದಕ್ಕೆ ಸಿ ಬರಲ್ಲ. ಅರ್ಥ ಆಯ್ತಾ? ನೆಕ್ಸ್ಟ್ 12th ಒಂದು ಇಲ್ಲಿ ನೋಡಿ, ಈ ಥರ ಇದೆ. ನಾವು ಈ ಥರ ಹಾಕೋಬೇಡಣ. ಓಕೆ, ಈ ಥರ ಹಾಕೊಂಡ್ಮೇಲೆ ಈ ಥರ ಒಳಗೆ ಚುಕ್ಕಿ, ಇಲ್ಲೂ ಸೈಡು, ಇಲ್ಲೂ ಸೈಡು, ಇಲ್ಲೂ ಸೈಡು, ಇಲ್ಲೂ ಸೈಡು, ಅಂದರೆ ಚುಕ್ಕಿ ಇದೆ. ಅದಕ್ಕೆ ನಾವು ಈ ಕಡೆ ಸಹ ಚುಕ್ಕಿ ಇಟ್ಬಿಡೋಣ. ಆಯಿತಾ? ಈ ಥರ ಫಿಗರ್ ಎಲ್ಲಿದೆ ಹುಡುಕಿ. ಈ ಕಡೆ ಸೈಡ್ ಇದೆ, ಅದಕ್ಕೆ ಈ ಕಡೆ ಬರಲ್ಲ.
ತಪ್ಪಾಗುತ್ತೆ, ಈ ಕಡೆ ಸೈಡ್ ಇದ್ದರೆ ತಪ್ಪಾಗುತ್ತೆ. ನಾವಿರೋದು ಈ ಕಡೆ ಸೈಡ್ ಬೇಕಾಗಿರೋದು, ನಮಗೆ ಈ ಕಡೆ ಸೈಡ್ ಬೇಡ, ಈ ಕಡೆ ಸೈಡ್ ಬೇಡ, ಈ ಕಡೆ ಸೈಡ್ ಬೇಡ, ನಮಗೆ ಕರೆಕ್ಟಾಗಿ ಈ ಸೈಡಿಗೆ ಬೇಕು. ಈ ಸೈಡಿಗಿದೆ, ಓಕೆ. ಇದು ತಪ್ಪಾಗುತ್ತೆ, ಯಾಕಂದರೆ ಈ ಸೈಡ್ ಬಂದರೆ ನಮಗೆ ಅದು ಬೇಡ, ಆಯಿತಾ? ಒಳ್ಳೆ ಸಿ ಇದೆ, ಅದಕ್ಕೆ ಸಿ ಬರುತ್ತೆ. ಅದನ್ನು ನಾವು ಸಿ ಅಂತೇಳಿ ಕನ್ಸಿಡರ್ ಮಾಡಿ ತೆಗಿತೀವಿ, ಆಯಿತಾ? Next 13th part 4, this is series figure. ಅರ್ಥ ಆಯ್ತಾ? ಇದನ್ನು ನಾವೇನಂತ ಕರಿತೀವಿ? ಸೀರೀಸ್ ಫಿಗರ್. ಸಪ್ರೇಟ್ ಸಪ್ರೇಟ್ ಆಗಿದ್ದರೆ ಅದನ್ನು ನಾವು ಸೀರೀಸ್ ಫಿಗರ್ ಅಂತೇಳಿ ಕರಿತೀವಿ. ಅದು ಎಷ್ಟನೇ ಪಾರ್ಟು? ಪಾರ್ಟ್ 4 ಅಂತೇಳಿ ಕರಿತೀವಿ. ಈಗ ನೋಡಿ, ಇಲ್ಲಿ ನೋಡಿ, ಈ ಥರ ಇದೆ. 1 2 3 4 5 6. ಇಲ್ಲಿ 6 ಇದೆ, ಇಲ್ಲಿ 1 2 3 4 5, ಇಲ್ಲಿ 5 ಆಯಿತು. 1 2 3 4, ಇಲ್ಲಿ 4 ಆಯಿತು. ನೆಕ್ಸ್ಟ್ ಏನಾಗಬೇಕು? 3 ಆಗಬೇಕು. ಎಲ್ಲಿದೆ? 1 2 3 4, 4 ಇದೆ. ನಮಗೆ ಬೇಕಾಗಿರೋದು 3 ಬೇಕಾಗಿರೋದು. ಅದೇ ಇಲ್ಲಿ 4 ಇದೆ, ಅದಕ್ಕೆ ನಾವು ಏನು ಕ್ಯಾನ್ಸಲ್ ಮಾಡ್ತೀವಿ. 1 2, ಇಲ್ಲಿ 2 ಇದೆ, ನಮಗೆ 3 ಬೇಕಾಗಿರೋದು, ಅದಕ್ಕೆ ಇದನ್ನು ಕ್ಯಾನ್ಸಲ್ ಮಾಡ್ತೀವಿ. 1 2 3, 3 ಇದೆ, ಓಕೆ. ಇಲ್ಲಿ 3 ಇದೆ, ಓಕೆ. ಇಲ್ಲಿ ಡಿ ಅಲ್ಲಿ ಏನಾಗಿದೆ? ಇಲ್ಲೇ ಇಲ್ಲ, ಲೈನ್ಸ್ ಇಲ್ಲೇ ಇಲ್ಲ, ಅದು ಡಿ ತಪ್ಪಾಗೇ ಬಿಡುತ್ತೆ ಕಂಪಲ್ಸರಿ. ನೆಕ್ಸ್ಟ್ ಉಳಿದಿರೋದೇ ಅದು ಸಿ, ಅದೇ ನಮಗೆ ಕರೆಕ್ಟು, ಯಾಕಂದರೆ ಇಲ್ಲಿ 3 3 3 ಇರೋದು, ಆಯಿತಾ? ನೆಕ್ಸ್ಟ್ ಈಗ ನೆಕ್ಸ್ಟ್ 14th one ನೋಡೋಣ, ಏನಾಗಿದೆ ಇಲ್ಲಿ ನೋಡಿ. ಒಳಗಡೆ 5 ಸೈಡ್ಸ್, ಇಲ್ಲಿ ಹೊರಗಡೆ ಸರ್ಕಲ್ ಇದೆ. ಫಸ್ಟು ಸರ್ಕಲ್ ಇದೆ, ಆಯಿತಾ? ಫಸ್ಟು ಸರ್ಕಲ್ ಇದೆ, ಇದು ಸರ್ಕಲ್. ಅದ್ರ ಒಳಗೆ ಪೆಂಟಗಾನ್ ಇದೆ. ಏನು ಪೆಂಟಗಾನ್ ಇದೆ, ಇಲ್ಲಿದೆ. ಆ ಪೆಂಟಗಾನ್ ಏನಾಗಿದೆ? ಈ ಸರ್ಕಲ್ ಏನಾಯಿತು? ಇಲ್ಲಿ ಬಂತು. ಈ ಸರ್ಕಲ್ ಏನಾಯಿತು? ಇಲ್ಲಿ ಬಂತು. First and third figure are same and second and fourth also same. ಈಗ ನೋಡ್ಬೋದು ನೀವು, ಫಸ್ಟು ಮತ್ತು ಥರ್ಡ್ ಏನಾದ್ರು ಸೇಮ್ ಇದ್ದರೆ ಸೆಕೆಂಡು ಮತ್ತು ಫೋರ್ತು ಸೇಮ್ ಆಗಿರುತ್ತೆ. ಹಾಗೆ ಇಲ್ಲಿ ಸೀರೀಸಲ್ಲಿ 15 15 ಇದಿದೆ, ಪಾಯಿಂಟ್ಸ್ಗಳಿದೆ. ಈಗ ಈ ಸರ್ಕಲ್ ಇಲ್ಲಿರೋದು ಇಲ್ಲಿ ಬಂದಿದೆ, ಅರ್ಥ ಆಯ್ತಾ? ಈಗ ಇಲ್ಲಿ ಬಂದ ಮೇಲೆ ಈ ಪೆಂಟಗಾನ್ ಇದೆ, ಒಳಗೆ ಬರಬೇಕು. ಯಾಕಂದರೆ ಫಸ್ಟಿಗಿರೋದು ಲಾಸ್ಟಿಗೆ ಬಂತು, ಫಸ್ಟಿಗಿರೋದು ಇಲ್ಲಿ ಬಂತು, ಫಸ್ಟಿಗಿರೋದು ಇಲ್ಲಿಗೆ ಬಂತು. ಹಾಗೆ ಇದು ಫಸ್ಟಿಗಿರೋದು ಒಳಗೆ ಬರಬೇಕು, ಆಯಿತಾ? ಒಳಗೆ ಬಂದಾಗ ಇಲ್ಲಿ ಫಸ್ಟು ಟ್ರಯಾಂಗಲ್ ಇರಬೇಕು, ಟ್ರಯಾಂಗಲ್ ಇರಬೇಕು ಫಸ್ಟು. ಇಲ್ಲಿ ಟ್ರಯಾಂಗಲ್ ಇಲ್ಲ, ಸರ್ಕಲ್ ಇದೆ, ಅದಕ್ಕೆ ರಾಂಗ್. ಇಲ್ಲಿ ಇದಿದೆ, ಪೆಂಟಗಾನ್ ಇದೆ, ಅದಕ್ಕೆ ರಾಂಗ್. ಇಲ್ಲಿ ಟ್ರಯಾಂಗಲ್ ಇದೆ, ಆದರೆ ಇಲ್ಲೇನಾಗಿದೆ, ಒಳಗಡೆ ಸರ್ಕಲ್ ಬರಬೇಕು, ಅದ್ರೊಳಗೆ ಪೆಂಟಗಾನ್ ಬರಬೇಕು, ಅದ್ರ ಒಳಗೆ ಸ್ಕ್ವಯರ್ ಬರಬೇಕು. ಎಲ್ಲಿದೆ? ಡಿ ಎಲ್ ಮಾತ್ರ ಇದೆ. ಇಲ್ಲಿ ನೋಡಿ, ಸ್ಕ್ವಯರ್ ಬಂದ್ಬಿಟ್ಟಿದೆ ಸೆಕೆಂಡಿಗೆ. ಆ ಸ್ಕ್ವಯರ್ ಏನಾಗಬೇಕು, ಇಲ್ಲಿ ಬರಬೇಕಿತ್ತು, ಆವಾಗ ಆಗ್ತಿತ್ತು. ಈ ಸರ್ಕಲ್ ಇಲ್ಲಿ ಬರಬೇಕಿತ್ತು, ಆದರೆ ಇದು ತಪ್ಪು ಕೊಟ್ಟಿದ್ದಾರೆ, ಅದಕ್ಕೆ ಬಿ ಬರೋದಿಲ್ಲ, ಡಿ ಬರುತ್ತೆ. ಅರ್ಥ ಆಯ್ತಾ? ಭಾಳ ಜನ ಇದನ್ನು ಮಿಸ್ಟೇಕ್ ಮಾಡ್ತೀರಾ, ಕೇರ್ಫುಲ್ ಯಾಕೆ ಕೇಳಿ. ನೆಕ್ಸ್ಟ್ 15th one. ಇಲ್ಲಿ ನೋಡಿ, ಅರ್ಧ ಆಫ್ ಇದೆ, ಆಫ್ ಇದಿದೆ ಎಲ್ ಥರ, ಅದ್ರ ಭಾಗ ಇದೆ. ಆಮೇಲೆ ಟ್ರಯಾಂಗಲ್ ಇದೆ. ಇಲ್ಲಿ 3 ಸೈಡ್ಸ್ ಇದೆ, ಇಲ್ಲಿ 2 ಸೈಡ್ಸ್ ಇದೆ. ಅರ್ಥ ಆಯ್ತಾ? 2 3 ಆಯ್ತಾ? ಆಮೇಲೆ ಏನಾಗಬೇಕು, 3 4 ಆಗಬೇಕು. 2 3 3 4 ಆ ಥರ ಇರ್ತಲ್ಲ, 3 ಆಮೇಲೆ 4 ಕಂಪ್ಲೀಟಾಗಿ ಇರಬೇಕು ಇದೆ. ಆಮೇಲೆ ಅದಾದಮೇಲೆ 4 5 ಆಯಿತಾ? 4 5 ಆದಮೇಲೆ 6 7, 6 7 ಇರಬೇಕು. ಇಲ್ಲ ಅಂದರೆ 5 6 ಇರಬೇಕು. ಯಾಕಂದರೆ ಇಲ್ಲಿ ನೋಡಿ, 3 3 ಮೇಲೆ ಬಂದು 4 ಕೆಳಗಿದೆ, ಹಾಂ 4 ಕೆಳಗಿದೆ. ಆ 4 ಮತ್ತೆ ಮೇಲೆ ಬಂದು 5 ಸೈಡ್ಸು ಇಲ್ಲಿ ಕೆಳಗೆ ಬಂದು, ಹಾಗೆ 5 ಸೈಡ್ಸು ಮೇಲೆ ಬಂದು 6 ಸೈಡ್ಸು ಕೆಳಗಿರಬೇಕು. ಎಲ್ಲಿದೆ? ಎಲ್ಲಿದೆ? ಡಿ ಎಲ್ಲಿದೆ. ಇಲ್ಲಿ ನೋಡಿ, 5 ಇದೆ, ಆದರೆ ಕೆಳಗೆ 3 ಇರೋದಕ್ಕೆ ಬರಲ್ಲ. ಇಲ್ಲಿ ಮೇಲೆ 3 ಇದೆ, ಬರಲ್ಲ. ಇಲ್ಲಿ ಮೇಲ್ಗಡೆ 6 ಇದೆ, ಬರಲ್ಲ. ಮೇಲ್ಗಡೆ ಏನಾಗಿರಬೇಕು? 5 ಇರಬೇಕು. 5 ಕೆಳಗೆ 6 ಇರಬೇಕು. ಬಟ್ ಇಲ್ಲಿ ಉಲ್ಟಾ ಪಲ್ಟಾ ಆಗಿದೆ, ಹಾಗಾಗಿ ಸಿ ಬರೋದಿಲ್ಲ. ಉತ್ತರ ಡಿ ಇದೆ. ಇದು ರೆಕ್ಟ್ಯಾಂಗಲ್ ಅಂತ ಅಂದ್ಕೊಳ್ಳಿ. ಇದು ರೆಕ್ಟ್ಯಾಂಗಲ್. ಈ ರೆಕ್ಟ್ಯಾಂಗಲ್ ಪಕ್ಕಕ್ಕೆ ಒಂದು ಸರ್ಕಲ್ ಇದೆ, ಒಂದು ಸರ್ಕಲ್ ಇದೆ. ಆಮೇಲೆ ಏನಾಗಿದೆ, ಇಲ್ಲಿ ಒಂದು ಸರ್ಕಲ್ ಹಾಕೊಂಡು ಎರಡು ಗೆರೆ ಆಗಿದೆ. ಆಯ್ತಾ? ಮೇಲೆ ಮತ್ತೆ ಕೆಳಗೆ ಸೇಮ್ ಇರಬೇಕು, ಇಲ್ಲಿ ಅಕ್ಕಪಕ್ಕ ಸೇಮ್ ಇರಬೇಕು. ಹಾಗೆ ಇಲ್ಲಿ ಅಕ್ಕ ಇದು ಪಕ್ಕ ಏನು ಇಲ್ಲಿ ಇದೆ, ಇಲ್ಲಿ ಇರೋದಂತದ್ದು ಇಲ್ಲಿರೋದೇನಿದೆ ಸರ್ಕಲ್ ಇದೆ, ಹಾಗೆ ಇಲ್ಲೂ ಸಹ ಸರ್ಕಲ್ ಬರಬೇಕು. ಇಲ್ಲಿ ಎರಡು ಇದಿದೆ. ಆಮೇಲೆ ಇದು ಹೀಗೆ ಹಾಕೋಣಂಗಿಲ್ಲ, ಯಾಕಂದರೆ ಒಂದೊಂದು ಪ್ರೊಸೆಸ್ ಆಗ್ತಾ ಇರುತ್ತೆ, ಕ್ಲಾಕ್ ವೈಸ್ ಆಗ್ತಾ ಇರುತ್ತೆ. ಆವಾಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಈ ಥರ ಬರುತ್ತೆ, ಆದರೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಈ ಥರ ಇಲ್ಲಿ ಬರುತ್ತೆ. ಆದರೆ ಅವ್ರು ಕೇಳ್ತಾ ಇರೋದು 4 ಸ್ಟೆಪ್ಪು. ಸೊ ಅದಕ್ಕೆ ನಮಗೇನು ಆನ್ಸರ್ ಬರುತ್ತೆ ಅಂದರೆ ಬಿ ಬರುತ್ತೆ. ಅದಕ್ಕೆ B1 right answer ಆಗುತ್ತೆ. ಇಲ್ಲಿ ನೋಡಿ, ಇಲ್ಲೂ ಇದಾಗ್ಬಿಟ್ಟಿದೆ, ಅದಕ್ಕೆ ಬರಲ್ಲ. ಇಲ್ಲಿ ನೋಡಿ, ಇಲ್ಲಿ ಸರ್ಕಲೇ ಇಲ್ಲ, ಇಲ್ಲಿ ಸರ್ಕಲ್ ಇದೆ, ಅದು ಹೋಗೇ ಬಿಡಲ್ಲ. ಇಲ್ಲಿ ನೋಡಿ, ಯಾವುದಕ್ಕೂ ಈ ಥರ ಹಾಕೇ ಇಲ್ಲ, ಲೈನ್ ಹಾಕೇ ಇಲ್ಲ, ಅದಕ್ಕೆ ಡಿನೂ ಬರಲ್ಲ. B1 is a right answer. ಇದಕ್ಕೆ 15th ಮಂತಿಗೆ ಆಗುತ್ತೆ, Next part 5, analogy figure, relationship between the first two problem figures ಅಂತಂದರೆ ರಿಲೇಷನ್ಶಿಪ್ ಬಿಟ್ವೀನ್ ಇದ್ರದ್ದಿರೋದು ರಿಲೇಷನ್ ಇದು, ಹಾಗೆ ನಾವು ಇದರ ರಿಲೇಷನ್ ನಾವು ಕಂಡುಹಿಡಿಬೇಕು. ಈ ಥರ ಚುಕ್ಕಿ ಕೊಟ್ಟರೆ ಅದು ರಿಲೇಷನ್ಶಿಪ್ ಬಿಟ್ವೀನ್ ಅಂತ ಹೇಳಿ ನಾವು ಕರಿತೀವಿ, ಆಯಿತಾ? ಇದು ಈಗ ಫಸ್ಟ್ ಒನ್ ಮಾಡೋಣ ಅನಾಲಜಿ ಫಿಗರಲ್ಲಿ. ಇಲ್ಲಿ ನೋಡಿ, ಫಸ್ಟ್ ಈ ಥರ ಇದು ಹಾಫ್ ಸರ್ಕಲ್ ಅಂತ ಅಂದ್ಕೊಳ್ಳಿ. ಈ ಹಾಫ್ ಸರ್ಕಲ್, ಈ ಹಾಫ್ ಸರ್ಕಲ್ ಬೇರೆ ಬೇರೆ ಮಾಡಿದ್ದಾರೆ. ಇದು ಆ ಕಡೆ ಹೋಗ್ತಾ ಇದೆ, ಇದು ಈ ಕಡೆ ಬರ್ತಾ ಇದೆ. ಅದು ಆವಾಗ ನೋಡಿ, ಇಲ್ಲಿ ಅದರ ರಿಲೇಷನ್ ಏನು ಮಾಡಿದ್ರು ಅಂದರೆ ಇದನ್ನು ಸೇಮ್ ಹ್ಯಾಸ್ it ಈಸ್ನ ಇಲ್ಲಿಗೆ ಹಾಕಿ, ಇದನ್ನು ಕೆಳಗೆ ಹಾಕಿ, ಅದು ಅವಿಬ್ಬರನ್ನ ಇದನ್ನು ಮತ್ತು ಇದನ್ನು, ಅಂದರೆ ಇದನ್ನು ಮತ್ತು ಇದನ್ನು ಫಸ್ಟ್ ಹಾಕಿ ಇದನ್ನು ಕೆಳಗೆ ಹಾಕಿ ಅವೆರಡನ್ನ ಜೋಡಿ ಮಾಡಿದ್ದಾರೆ. ಜೋಡಿ ಮಾಡಿದಾಗ ಈ ಥರ ಬರುತ್ತೆ. ಅದೇ ಥರ ನಾವು ಇನ್ನೊಂದಕ್ಕೆ ಮಾಡಬೇಕು ಇದೇ ಥರ. ಆವಾಗ ಇದು ಮೇಲೋಗುತ್ತೆ, ಮೇಲೋಗುತ್ತೆ, ಇಲ್ಲಿ ಮಾಡ್ತೀನಿ, ಮೇಲೋಗುತ್ತೆ, ಇದೇನಾಗುತ್ತೆ ಕೆಳಗೆ ಬರುತ್ತೆ. ಇವಾಗ ಇದನ್ನು ನಾವು ಜೋಡಿ ಮಾಡಬೇಕು. ಜೋಡಿ ಮಾಡಿದಾಗ ಹೆಂಗೆ ಬರುತ್ತೆ? ಈಗ ಜೋಡಿ ಮಾಡೋಣ, ಈ ಥರ ಬರುತ್ತೆ. ಈ ಥರ ಎಲ್ಲಿದೆ ಆನ್ಸರು ಹುಡುಕ್ಬೇಕು. ಇಲ್ಲಿ ಯಾಕೆ ಬರಲ್ಲಪ್ಪ, ಒಬ್ಬರು ಇದು ಹಾಕ್ತಾರೆ, ಯಾಕೆ ಬರಲ್ಲ ಅಂತಂದರೆ ಇವರು ಏನು ಮಾಡಿದ್ದಾರೆ, ಕೆಳಗೆ ಇದು ಮೇಲಿಂದ ಕೆಳಗಿರೋದು ಮೇಲೆ ಹಾಕಿದರೆ ಮೇಲಿರೋದು ಕೆಳಗೆ. ಹಾಗೆ ನಾವು ಇಲ್ಲಿ ಮೇಲಿರೋದು ಕೆಳಗಿರೋದು ಮೇಲೆ ಹಾಕಬೇಕು, ಮೇಲಿರೋದು ಕೆಳಗೆ ಹಾಕಬೇಕು. ಮೇಲಿರೋದು ಕೆಳಗೆ ಹಾಕಿದಾಗ ಈ ಶೇಪ್ ಬರುತ್ತಲ್ವಾ, ಖಾಲಿ ಶೇಪ್, ಇದೇ ಥರ ಸೇಮ್ ಕೆಳಗೆ ಆಗಿದೆ. ಇದು ಮೇಲೆ ಹಾಕಿದಾಗ ನಾವು ಇದನ್ನು ಮೇಲೆ ಹಾಕಿದಾಗ ಮೇಲೆ ಇರುತ್ತೆ, ಅದನ್ನು ಮತ್ತೆ ಕೆಳಗೆ ವಾಪಸ್ ಏನು ಬರುತ್ತಾ? ಇಲ್ಲ. ಇಲ್ಲಿ ನೋಡಿ, ಮಧ್ಯಕ್ಕೆ ಶೇಡ ಬಿಟ್ಟಿದೆ, ಅದಕ್ಕೆ ಬರಲ್ಲ. ಇಲ್ಲಿ ನೋಡಿ, ಆ ಶೇಪ್ ಇಲ್ಲಿ ಇಲ್ಲೇ ಇಲ್ಲ, ಬಾಕ್ಸ್ ಶೇಪ್ ಇಲ್ಲೇನು ಯೂಸೇ ಮಾಡಿಲ್ಲ ಇವರು, ಹಾಗಾಗಿ ಇದು ಬರಲ್ಲ. ಉಳ್ದಿದ್ದೇನೇ ಉಳ್ದಿರೋದು, ಅದಕ್ಕೆ ಏ ಆನ್ಸರ್ ಬರುತ್ತೆ. ನೆಕ್ಸ್ಟ್ 18th ಒಂದು ಏನಪ್ಪ ಅಂತಂದರೆ, ಇದು ಒಂದು ಟ್ರಯಾಂಗಲ್ ಇದೆ. ಆ ಟ್ರಯಾಂಗಲ್ ಒಳಗೆ ಒಂದು ಲೈನ್ ಹಾಕಿದ್ದಾರೆ, ಇನ್ನೊಂದು ಟ್ರಯಾಂಗಲ್ ಆಗುತ್ತೆ. ಅದನ್ನು ಏನು ಮಾಡಿದರೆ, ಇಲ್ಲಿ ಸ್ಟ್ರೈಟ್ ಇದೆ ಅಂತ ಅಂದ್ಕೊಳ್ಳಿ, ಅದನ್ನು ಹಿಂಗೆ ಉಲ್ಟಾ ಮಾಡಿದ್ದಾರೆ. ಉಲ್ಟಾ ಮಾಡಿದಾಗ ಈ ಶೇಪ್ ಬರುತ್ತೆ, ಅದರ ರಿಲೇಷನ್ ಆಗಿರುತ್ತೆ. ಅದೇ ಥರ ನಾವು ಅದೇ ಥರ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ. ಈ ಥರ ಒಂದು ಗೊಂಬೆ ಬಿಡಿಸೋದು, ಈ ಥರ ಒಂದು ಗೊಂಬೆ ಬಿಡಿಸಿದ್ದಾರೆ. ಅದನ್ನು ಉಲ್ಟಾ ಮಾಡಿದಾಗ ಯಾವ ಥರ ಬರುತ್ತೆ? ಸೈಡಿಗೆ ಉಲ್ಟಾ ಮಾಡಿದಾಗ ಕೆಳಗೆ ಬರುತ್ತೆ, ಸೈಡಿಗೆ ಈ ಕಡೆ ಮೇಲೆ ಹೋಗಲ್ಲ. ಈ ಕಡೆ ಸೈಡಿಗಿದೆ ಅದಕ್ಕೆ ರಾಂಗ್, ಈ ಕಡೆ ಸೈಡಿಗಿದೆ ರಾಂಗ್, ಮೇಲಿದೆ ರಾಂಗ್. ಅವ್ರು ಕೇಳಿರೋದು ಕೆಳಗೆ ಮಾಡಬೇಕು ಅಂತೇಳಿ, ಅದಕ್ಕೆ ನಾವು ಕೆಳಗಿರೋದು ಹುಡುಕಬೇಕು. ಕೆಳಗಿರೋದು ಯಾವುದು? ಬಿ ಎಲ್ ಮಾತ್ರ ಕೆಳಗಿರೋದು. ಅದಕ್ಕೆ ಬಿ ಬಂತು 18th ಒಂತಿಗೆ ಆನ್ಸರ್ ತೆಗಿಬೇಕು. ಅರ್ಥ ಆಯ್ತಾ?
ನೆಕ್ಸ್ಟ್ 19th ಒಂದು ನೋಡೋದಾದ್ರೆ ಇಲ್ಲೊಂದು ಚಿಕ್ಕ ಟ್ರಯಾಂಗಲ್ ಕೊಟ್ಟಿದ್ದಾರೆ, ಚಿಕ್ಕ ಟ್ರಯಾಂಗಲ್ ಕೊಟ್ಟಿದ್ದಾರೆ, ಕೆಳಗೆ ದೊಡ್ಡ ಸರ್ಕಲ್ ಕೊಟ್ಟಿದ್ದಾರೆ. ಈ ಚಿಕ್ಕ ಟ್ರಯಾಂಗಲ್ ದೊಡ್ಡದಾಗುತ್ತೆ. ಆಮೇಲೆ ಆ ದೊಡ್ಡ ಸರ್ಕಲ್ ಚಿಕ್ಕದಾಗಿ ಅದ್ರ ಒಳಗೆ ಬರುತ್ತೆ. ಅದೇ ಥರ ಇದನ್ನು ಮಾಡಬೇಕು. ಈ ಫಸ್ಟ್ ಇದಿದೆಯಲ್ಲ ಟ್ರಯಾಂಗಲ್, ಅದು ಇಲ್ಲಿಗೆ ಬಂತು, ಇದಿದೆಲ್ಲ ಇಲ್ಲಿಗೆ ಬರಬೇಕು, ಆಯಿತಾ? ಆಯಿತು. ಆವಾಗ ಇದನ್ನು ಚಿಕ್ಕದು ಮಾಡಿ ಅದ್ರ ಒಳಗೆ ಹಾಕಬೇಕು. ಈ ಥರ ಆನ್ಸರ್ ಎಲ್ಲಿದೆ ಹುಡುಕಿ. ಇಲ್ಲಿ ನೋಡಿ, ಇದನ್ನ ಒಳಗೆ ಹಾಕಿದ್ದಾರೆ, ಇಲ್ಲಿ ಇದೆ ಅಲ್ಲ, ಇದನ್ನೇ ಒಳಗೆ ಹಾಕ್ಬಿಟ್ಟಿದ್ದಾರೆ, ಅದಕ್ಕೆ ರಾಂಗ್. ಓಕೆ, ಇದು ಹಾಕಿದ್ದಾರೆ, ಓಕೆ, ಇದು ಸರಿ ಇದೆ. ಆದರೆ ಇದು ಏನು ಮಾಡಿದ್ರು, ಬೇರೆ ಬೇರೆ ಹಾಕಿದ್ದಾರೆ. ಯಾಕಂದರೆ ಇದು ಫಸ್ಟ್ ಬರಬೇಕಲ್ಲ, ಇದು ಚಿಕ್ಕದಾಕಿ ಇದು ದೊಡ್ಡದಾಕ್ಬಿಟ್ಟಿದ್ದಾರೆ, ಅದು ಬರಲ್ಲ. ಇದು ದೊಡ್ಡದಾಕಿ ಇದು ಚಿಕ್ಕ ಹಾಕ್ಬಿಟ್ಟಿದ್ದಾರೆ. ನಾನು ಹೇಳಿದ್ದು ಇದ್ರ ಒಳಗೆ ಹಾಕಬೇಕು ಅಂತ, ಈ ಕಡೆ ಬೇರೆ ಬೇರೆ ಮಾಡಿ ಅಂತ ಹೇಳಿಲ್ಲ ನಾನು, ಅರ್ಥ ಆಯ್ತಾ? ಉಳಿದಿರೋದು ಬಿ ಅಂತ, ಅದಕ್ಕೆ ಬಿ ಅಂತ ಆನ್ಸರ್ ಆಗುತ್ತೆ ಇದಕ್ಕೆ 19th ಒಂತಿಗೆ. ಈಗ ನೆಕ್ಸ್ಟ್ 21 ನೋಡೋಣ. ಒಂದು ಟ್ರಯಾಂಗಲ್ ಇದೆ, ಅದನ್ನು ಹಿಂಗೆ ಉಲ್ಟಾ ಮಾಡಿ ಒಂದಿರೋದನ್ನು ಎರಡು ಇಂಟು ಮಾಡಿದ್ದಾರೆ. ಹಾಗೆ ಇಲ್ಲಿ ಈ ಥರ ಇರೋದನ್ನು ಹಾಗೆ ಹಿಂಗೆ ಮಾಡಿ ಅದು ಎರಡು ಥರ ಚಾಕ್ಲೇಟ್ ಅಂದರೆ ಇಂಟು ಥರ ಮಾಡಬೇಕು. ಆದರೆ ಇಲ್ಲಿ ನೋಡಿ ಎಲ್ಲ ಸೈಡ್ಸಿಗೂ ಹಾಕ್ಬಿಟ್ಟಿದ್ದಾರೆ. ನಾನು ಹೇಳಿದ್ದು ಬರೀ ಎರಡೇ ಸೈಡ್ಸಿಗೆ ಹಾಕಬೇಕು ಅಂತ. ಇಲ್ಲಿ ಎಲ್ಲ ಸೈಡ್ಸಿಗೂ ಹಾಕಿದ್ದಾರೆ, ಅದಕ್ಕೆ ರಾಂಗ್. ಇಲ್ಲಂತೂ ಬರೋದಿಲ್ಲ. 4 ಸೈಡ್ಸಿಗೂ ಹಾಕಿ ಒಳಗಡೆ ಏನು ಮಾಡಿದ್ದಾರೆ, ಪ್ಲಸ್ಸನ್ನು ಹಾಕಿದ್ದಾರೆ, ಅದಕ್ಕೆ ಬಿ ಅಂತೂ ಬರಲ್ಲ. ಸಿ ಅಂತಲ್ಲಿ ನೋಡಿ 1 2 3 4, 4 ಸೈಡ್ಸಿಗೂ ಹಾಕ್ಬಿಟ್ಟಿದ್ದಾರೆ, ಅದಕ್ಕೆ ಬರಲ್ಲ. ನಾನು ಹೇಳಿದ್ದು ಬರೀ ಎರಡೇ ಸೈಡ್ಸಿಗೆ ಹಾಕಬೇಕು ಅಂತ. ಎಲ್ಲಿದೆ? ಡಿ ಎಲ್ಲಿದೆ, ಎರಡು ಸೈಡ್ಸಿಗೆ ಹಾಕಿರೋದು ಡಿ ಎಲ್ಲಿದೆ, ಅದಕ್ಕೆ ಡಿ ಅಂತೂ ಆನ್ಸರ್ ಆಗುತ್ತೆ. ಅರ್ಥ ಆಯ್ತಾ? 21.